ಪತ್ರಿಕೋದ್ಯಮ, ಸ್ವತಂತ್ರ ಹೋರಾಟ, ಕರ್ನಾಟಕದ ಏಕೀಕರಣ, ಹೈದರಾಬಾದ್ ವಿಮೋಚನೆ, ಮೈಸೂರು ಆಂದೋಲನ, ಕರ್ನಾಟಕ ವಿಶ್ವವಿದ್ಯಾಲಯದ ಸ್ಥಾಪನೆ, ಹೀಗೆ ಹಲವಾರು ರಂಗಗಳಲ್ಲಿ ತೊಡಗಿಸಿಕೊಂಡು ವಿಜಯಪುರದ ಹೆಸರನ್ನು ಅಮರವಾಗಿಸಿದ ಮತ್ತೊಬ್ಬ ವ್ಯಕ್ತಿ ಮೊಹರೆ ಹನುಮಂತರಾವ್ ಅವರು. ಮೊಹರೆ ಹನುಮಂತರಾವ್ ಅವರು ವಿಜಯಪುರದ ದೇವರ ಹಿಪ್ಪರಗಿಯಲ್ಲಿ ರಾಘಣ್ಣ ನಾಯಕ್ ಹಾಗೂ ಸೀತಾಬಾಯಿಯವರ ಐದನೇ ಮಗನಾಗಿ ಜನಿಸಿದರು. ನಾಲ್ಕನೇ ವರ್ಷದಲ್ಲಿಯೇ ತಾಯಿಯನ್ನು ಕಳೆದುಕೊಂಡ ಇವರು ಅಜ್ಜಿಯ ಪಾಲನೆಯಲ್ಲಿ ಬೆಳೆದರು. ದೇವರ ಹಿಪ್ಪರಿಗೆಯಲ್ಲಿ ಹೈಸ್ಕೂಲ್, ವಿಜಯಪುರದಲ್ಲಿ ಪ್ರಾಥಮಿಕ ಕಾಲೇಜ್ ಅಭ್ಯಾಸ, ನಂತರ ಮುಂಬಯಿಯಲ್ಲಿ ಬಿ ಎ ಪದವಿಯ ತಯಾರಿಯನ್ನು ನಡೆಸಿದರು. ಬಿ ಎ ಓದುತ್ತಿರುವಾಗಲೇ ದೇಶದ ಸ್ವತಂತ್ರದ ಕಿಚ್ಚು, ಗೋಖಲೆಯವರ ಪ್ರಭಾವ ಹೆಚ್ಚಾಗಿ ಓದಿದರೂ ಪರೀಕ್ಷೆಯನ್ನು ತೊರೆದು ಸ್ವತಂತ್ರ ಹೋರಾಟದಲ್ಲಿ ತೊಡಗಿದರು. ತಿಲಕರು ಹಾಗೂ ಗೋಖಲೆಯವರ ಪ್ರಭಾವದಿಂದ ಸ್ವತಂತ್ರದ ಹೋರಾಟದ ವಿಷಯ ಬಿತ್ತರಿಸುವ ಮರಾಠಿ ಏಕೀಕರಣ, ಹೈದರಾಬಾದ್ ವಿಮೋಚನೆ, ಮೈಸೂರು ಆಂದೋಲನ, ಕರ್ನಾಟಕ ವಿಶ್ವವಿದ್ಯಾಲಯದ ಸ್ಥಾಪನೆ, ಹೀಗೆ ಹಲವಾರು ರಂಗಗಳಲ್ಲಿ ತೊಡಗಿಸಿಕೊಂಡು ವಿಜಯಪುರದ ಹೆಸರನ್ನು ಅಮರವಾಗಿಸಿದ ಮತ್ತೊಬ್ಬ ವ್ಯಕ್ತಿ ಮೊಹರೆ ಹನುಮಂತರಾವ್ ಅವರು. ಮೊಹರೆ ಹನುಮಂತರಾವ್ ಅವರು ವಿಜಯಪುರದ ದೇವರ ಹಿಪ್ಪರಗಿಯಲ್ಲಿ ರಾಘಣ್ಣ ನಾಯಕ್ ಹಾಗೂ ಸೀತಾಬಾಯಿಯವರ ಐದನೇ ಮಗನಾಗಿ ಜನಿಸಿದರು. ನಾಲ್ಕನೇ ವರ್ಷದಲ್ಲಿಯೇ ತಾಯಿಯನ್ನು ಕಳೆದುಕೊಂಡ ಇವರು ಅಜ್ಜಿಯ ಪಾಲನೆಯಲ್ಲಿ ಬೆಳೆದರು. ದೇವರ ಹಿಪ್ಪರಿಗೆಯಲ್ಲಿ ಹೈಸ್ಕೂಲ್, ವಿಜಯಪುರದಲ್ಲಿ ಪ್ರಾಥಮಿಕ ಕಾಲೇಜ್ ಅಭ್ಯಾಸ, ನಂತರ ಮುಂಬಯಿಯಲ್ಲಿ ಬಿ ಎ ಪದವಿಯ ತಯಾರಿಯನ್ನು ನಡೆಸಿದರು. ಬಿ ಎ ಓದುತ್ತಿರುವಾಗಲೇ ದೇಶದ ಸ್ವತಂತ್ರದ ಕಿಚ್ಚು, ಗೋಖಲೆಯವರ ಪ್ರಭಾವ ಹೆಚ್ಚಾಗಿ ಓದಿದರೂ ಪರೀಕ್ಷೆಯನ್ನು ತೊರೆದು ಸ್ವತಂತ್ರ ಹೋರಾಟದಲ್ಲಿ ತೊಡಗಿದರು. ತಿಲಕರು ಹಾಗೂ ಗೋಖಲೆಯವರ ಪ್ರಭಾವದಿಂದ ಸ್ವತಂತ್ರದ ಹೋರಾಟದ ವಿಷಯ ಬಿತ್ತರಿಸುವ ಮರಾಠಿ ಪತ್ರಿಕೆ ಕೇಸರಿಗೆ ಮಾರುಹೋಗಿ ಅವರ ಓದಿನ ಆಸಕ್ತಿ, ಅಪಾರ ಜ್ಞಾನ ಮೊಹರೆಯವರಿಗೆ ಚಲಿಸುವ ಗ್ರಂಥಾಲಯ ಎಂಬ ಹೆಸರನ್ನು ಸ್ನೇಹ ಬಳಗದವರು ನೀಡಿದರು. ತಿಲಕರ ನಿಧನ, ಜಾಲಿಯನ್ ವಾಲಾಬಾಗ್ದ ದುರಂತ, ಗಾಂಧೀಜಿಯವರ ದೇಶಪ್ರೇಮ ಸಂಪೂರ್ಣವಾಗಿ ಅವರನ್ನು ಖಾದಿ ದೀಕ್ಷೆ, ಗಾಂಧಿ ತತ್ವಗಳ ಕಾಂಗ್ರೆಸ್ ಸೆಳೆಯಿತು. ಮುಂಬೈನ ಕ್ರಾನಿಕಲ್ ಪತ್ರಿಕೆಗೆ ಬರೆದ ಲೇಖನ ಅಲ್ಲೋಲ ಕಲ್ಲೋಲವನ್ನೇ ಉಂಟು ಮಾಡಿತು.
ವಿಜಯಪುರದ ರಂಗರಾವ್ ತಿಳಗೂಳ್ ಅವರ ಸಂಪಾದಕದ ಕರ್ನಾಟಕ ವೈಭವ ಪತ್ರಿಕೆಗೆ ಉಪಸಂಪಾದಕರಾಗಿ ನಂತರ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಸಂಪಾದಕರಾದರು. ಅವರು ಬರೆಯುತ್ತಿದ್ದ ಅಪ್ಪ ಭಟ್ಟನ ಹೊತ್ತಿಗೆ ಅಂಕಣ ಹನುಮಂತರಾಯರಿಗೆ ಹೊಸ ಹೆಸರನ್ನು ಕೊಟ್ಟಿತು. ಅವರ ದೇಶಭಕ್ತಿಯ ಪ್ರಕರಣ ಕರ್ನಾಟಕ ವೀರರೇ ಎಂಬ ಲೇಖನ ಆಗಿನ ಬ್ರಿಟಿಷ್ ಜಿಲ್ಲಾಧಿಕಾರಿ ಹಂಡರ್ಸನ್ಗೆ ಅತಿಯಾದ ನೋವನ್ನು ಕೊಟ್ಟಿತು. ಆದ್ದರಿಂದ ಅವರನ್ನು ಕರ್ನಾಟಕ ವೈಭವ ಮುದ್ರಣಾಲಯದಿಂದ ದರ್ಗಾ ಜೈಲಿಗೆ ಕೈಕೊಳ ತೊಡಗಿಸಿ ಕಾಲ್ನಡಿಗೆಯಿಂದ ಕರೆದುಕೊಂಡು ಹೋದರು. ಆದ್ದರಿಂದ ಆ ರಸ್ತೆಗೆ ಆಗಿನ ನಗರಸಭೆಯವರು ಮೊಹರೆ ರಸ್ತೆ ಎಂದು ಹೆಸರಿಟ್ಟರು. ಹತ್ತೊಂಬತ್ತು ನೂರ ಮೂವತ್ನಾಲ್ಕರಿಂದ ಮೊಹರೆಯವರಿಗೆ ಸಂಯುಕ್ತ ಕರ್ನಾಟಕದ ಹೊಣೆ ಹೊರಿಸಿ ಸಂಪಾದಕರನ್ನಾಗಿಸಿದರು. ಮುದ್ರಣಾಲಯದಲ್ಲಿಯೇ ವಾಸ, ಊಟ, ತಮ್ಮ ಕೋಟಿನ ಜೇಬಿನಲ್ಲಿ ಶೇಂಗಾ, ಪುಟಾಣಿ, ಹಣ್ಣು ಇಟ್ಟುಕೊಂಡು ತಿಂದು ಅದರಿಂದಲೇ ಹಸಿವನ್ನು ತಣಿಸುವ ಮಹಾನ್ ವ್ಯಕ್ತಿ ಅವರಾಗಿದ್ದರು. ಮುದ್ರಣ ಯಂತ್ರಣದ ಸಪ್ಪಳ ಕೇಳುತ್ತಿದ್ದರೆ ಮಾತ್ರ ಅವರಿಗೆ ನಿದ್ರೆ ಬರುತ್ತಿತ್ತು. ಅಲ್ಲಿಯೇ ಅವರ ವಾಸವಾಗಿತ್ತು. ಮಷಿನ್ ಶಬ್ದ ನಿಂತ ಕೂಡಲೇ ಅವರಿಗೆ ಎಚ್ಚರವಾಗಿ ಬಿಡುವುದು. ಇದು ಅವರ ದಿನಚರಿಯಾಗಿತ್ತು. ಪತ್ರಿಕೆಗೆ ಆರ್ಥಿಕ ತೊಂದರೆಯಾದಾಗ ತಮ್ಮ ಬಂಗಾರದ ಒಡವೆಯನ್ನೇ ಮಾರಿ ಕೈಗಡ ತೆಗೆದುಕೊಂಡು ಪತ್ರಿಕೆಯನ್ನು ನಡೆಸಿದ ಮಹಾನರು ಅವರು. ರೈಟರ್ ಸ್ಪೆಷಲ್ ಸುದ್ದಿ ಸೌಲಭ್ಯವನ್ನು ಕರ್ನಾಟಕಕ್ಕೆ, ಸಂಯುಕ್ತ ಕರ್ನಾಟಕಕ್ಕೆ ಒದಗಿಸಿದವರೇ ಅವರು. ಹತ್ತೊಂಬತ್ತು ನೂರ ಮೂವತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಐವತ್ತರವರೆಗೆ ಪತ್ರಿಕೆಯನ್ನು ಪ್ರೀತಿ ವಿಶ್ವಾಸಗಳಿಂದ ಬೆಳೆಸಿ ಸಂರಕ್ಷಿಸಿದರವರು. ಹತ್ತೊಂಬತ್ತು ನೂರ ಅರವತ್ತನೆಯ ಜುಲೈ ಇಪ್ಪತ್ತೇಳರಂದು ದೇಶದ ಪತ್ರಿಕಾ ಭೀಷ್ಮರೆನಿಸಿದ ಮೊಹರೆ ಅವರು ಅಸ್ತಂಗತರಾದರು. ವಿಜಯಪುರದ ಮೊಹರೆ ಹನುಮಂತರಾಯ್ ಪ್ರತಿಷ್ಠಾನ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅವರ ಬದುಕಿನ ಕತೆ ಹೇಳುವಂತಹ ಗ್ರಂಥ ಪತ್ರಿಕೋದ್ಯಮ ನಾಯಕರು ಪತ್ರಿಕಾ ಪಾವಿತ್ರ್ಯತೆಯನ್ನು ಕಾಯ್ದುಕೊಂಡು ಬಂದರು. ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕಾರವನ್ನು ಪಡೆದಂತಹ ಗೋಪಾಲ್ ನಾಯಕ್ ಹಾಗೂ ಸುಶೀಲೇಂದ್ರ ನಾಯಕ್ ಅವರು ನಮ್ಮ ನಾಡಿನ ಅಪರೂಪದ ಪತ್ರಕರ್ತರಾಗಿದ್ದಾರೆ. ಸಲ್ಲಿಸುವ ಗ್ರಂಥಾಲಯ ಪತ್ರಿಕಾ ಭೀಷ್ಮ ಎನಿಸಿಕೊಂಡ ಮೊಹರೆ ಹನುಮಂತರಾವ್ ಅವರ ವೃತ್ತವನ್ನು ದೇವರ ಹಿಪ್ಪರಿಗೆಯಲ್ಲಿ ಕಾಣಬಹುದು. ಅದಲ್ಲದೆ ವಿಜಯಪುರದ ಅಕ್ಕ ಮಹಾದೇವಿ ವಿಶ್ವವಿದ್ಯಾಲಯದಲ್ಲಿ ಅವರ ಹೆಸರಿನ ಪ್ರತಿಷ್ಠಾನ ಅವರ ಬದುಕಿನ ಚಿತ್ತಾರವನ್ನು ಹೊಸ ಪೀಳಿಗೆಗೆ ಪತ್ರಿಕೆಯ ಪಾವಿತ್ರ್ಯದ ಅರಿವನ್ನು ಸದಾ ನೀಡುತ್ತಲಿದೆ ಎನ್ನುವುದು ಹೆಮ್ಮೆಯ ವಿಷಯವಾಗಿದೆ.